ಯಾಕಕ್ಕ ಸೌಜನ್ಯ ಬಗ್ಗೆ ನೀವು ವಿಡಿಯೋ ಮಾಡಾಕತ್ತಿಲ್ಲ, ಪ್ಲೀಸ್ ಮಾಡ್ರಕ್ಕ ಅಂತೇಳಿ ಕೆಲವೊಬ್ರು ರಿಕ್ವೆಸ್ಟ್ ಮಾಡ್ಕೊಳಕತ್ತಾರ. ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಳಂತ ವಿಷಯನೇ ಬರಂಗಿಲ್ರಿ. ಯಾಕಂದ್ರ ಪ್ರತಿಯೊಬ್ಬರು ಮನ್ಯಾಗ್ನು ಹೆಣ್ಮಕ್ಳು ಇರ್ತಾರ. ಹೆಣ್ಮಕ್ಳು ಹಡ್ದವ್ರಿಗೆ ಮಾತ್ರ ಅದು ತ್ರಾಸ್ ಗೊತ್ತಿರ್ತದ್ರಿ. ಇನ್ನೊಂದ್ ಏನಪ್ಪಾ ಅಂತಂದ್ರ, ಇಲ್ಲಿ ತಲಾ ಒಬ್ರೊಬ್ರು ಒಂದೊಂದ್ ತರ ವಿಡಿಯೋ ಮಾಡಿ ಹೊಯ್ಕೊಳಕತ್ತಾರ. ಯಾಕ್ರಪ್ಪ, ಇದೊಂದ್ ಹೆಣ್ಣಿನ ವಿಷಯ ಬಂದಾಗ ಯಾವ್ದೇ ಧರ್ಮ ನೋಡಂಗಿಲ್ಲ. ಪ್ರತಿಯೊಂದು ಧರ್ಮದೊಳಗು ಹೆಣ್ಮಕ್ಳು ಇರ್ತಾರ. ಆ ಶಮೀರ್ ಅನ್ನೋ ಹುಡುಗ ಯಾವುದೇ ಜಾತಿ ಎತ್ತಿ ಮಾತಾಡಿಲ್ಲ. ಫಸ್ಟ್ ಕರೆಕ್ಟ್ ಆಗಿ ವಿಡಿಯೋ ನೋಡೋದನ್ನ ಕಲೀರಿ. ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾರ. ಆ ಧರ್ಮಸ್ಥಳ ಒಳಗೆ ಘಟನೆ ಆದ್ರ ಧರ್ಮಸ್ಥಳ ಬಿಟ್ಟು ಬಿಜಾಪುರ, ಸೊಲಾಪುರ, ಆಪುರ, ಈಪುರ ಹೆಸರು ಹೇಳಿ ವಿಡಿಯೋ ಮಾಡ್ತಾರೇನ್ರಿ? ಅಟ್ರ ನಾಲೆಜ್ ಬೇಕು ಪ್ರತಿಯೊಬ್ಬರಿಗೂ. ಇನ್ನೊಂದ್ ವಿಷಯ ಏನಪ್ಪಾ ಅಂತಂದ್ರ, ಒಂದ್ ಹೆಣ್ಮಗಳಿಗೆ ರೇಪ್ ಆಗ್ಯದಂದ್ರ ಅವಳು ಯಾವಳೇ ಧರ್ಮದವಳಾಗಿರ್ಲಿ, ಅಂತವ್ರಿಗೆ ನ್ಯಾಯ ಕೊಡ್ಸೋದನ್ನ ಬಿಟ್ಟು ಮತ್ತೊಂದು ಮಗದೊಂದು ಮಾತಾಡ್ತಿರಲ್ರಿ. ಒಬ್ಬ ಬೋಳಿ ಮಗಾರ ಏನ್ ವಿಡಿಯೋ ಮಾಡಿ ಹಾಕ್ಯಾನ, ಇಷ್ಟು ದಿನ ಮಕ್ಕೊಂಡಿದ್ದೇನಪ್ಪ ಅಂತೇಳಿ. ನೀ ಎತ್ರ ಇದ್ದಲ್ಲಪ್ಪ, ನೀ ಮಾಡಿ ಹಾಕ್ಬೇಕು. ಇನ್ನೊಬ್ಬ ವಿಡಿಯೋ ಮಾಡಿ ಹಾಕ್ಯಾನ, ಆ ಧರ್ಮತ ಈ ಧರ್ಮತ. ಒಂದ್ ಹೆಣ್ಮಗಳ ವಿಷಯ ಬಂದಾಗ ಯಾವ ಧರ್ಮದ ಮಾತೇ ಬರಲ್ರಿ ಇಲ್ಲಿ. ಇದೆಲ್ಲ ಫೇಕ್. ಒಂದ್ ಧರ್ಮದ ಬಗ್ಗೆ ಕೆಟ್ಟದಾಗಿ ಹೇಳ್ಬೇಕಂತೇಳಿ ಇವನ್ ವಿಡಿಯೋ ಮಾಡ್ಯಾನ ಅಂತೇಳಿ ಇನ್ ಕೆಲವೊಬ್ರು ವಿಡಿಯೋ ಮಾಡಿ ಹಾಕಿ. ಇಲ್ಲಿ ಇನ್ನೊಂದ್ ವಿಷಯ ಏನ್ ಬರ್ತದಂದ್ರ, ಪ್ರತಿಯೊಬ್ರು ಮನಸ್ ಮುಟ್ಕೊಂಡ್ ನಿಜ ಹೇಳ್ರಿ, ಸೌಜನ್ಯನ ರೇಪ್ ಮಾಡದಂತ ವ್ಯಕ್ತಿನ ಫೋಟೋ ತೋರಿಸಿದ್ರು ನಿಮಗ ಅನಸ್ತೈತಿ ಅವನ ಮಾಡಿರ್ಬೋದಂತೇಳಿ. ಯಾಕಂದ್ರೆ ಎಂತ ವೀಕ್ ಇರೋ ಹೆಣ್ಮಗಳು ಆ ತರ ವ್ಯಕ್ತಿ ಬಂದಾಗ ಕಲ್ ತಗೊಂಡವ್ರ ಬಿಸಾಗ್ಲಿ, ಎಲ್ಲಿ ಓದಿಬೇಕ ಅಲ್ಲರ ಓದ್ ಓಡ್ ಹೋಗಿರ್ತಾಳ್ರಿ. ಆ ತರ ಚಿತ್ರಹಿಂಸೆ ಮಾಡಿ ಆ ಹುಡುಗಿನ ರೇಪ್ ಮಾಡಿ ಕೊಂದಾರಂದ್ರ ಒಬ್ರದೇ ಕೆಲಸ ಸಾಧ್ಯನೇ ಇಲ್ರಿ ಅದು. ಇದು ನಿಜವಾಗ್ಲೂ ಶಮೀರ್ ಅವ್ರು ಮಾಡಿದ ನಿಜಾನೇ ಐತಿ. ಆದಷ್ಟು ಎಲ್ಲಾರು ಧ್ವನಿ ಎತ್ರಿ, ಆದಷ್ಟು ಜನನ ಹುಡುಗಿನ ನ್ಯಾಯ ಕೊಡ್ಸೋದನ್ನ ಮಾಡ್ರಿ. ಅದನ್ನ ಬಿಟ್ಟು ಆ ಧರ್ಮ ಈ ಧರ್ಮ ಅಂತ ದಯವಿಟ್ಟು ಯಾರು ಮಾತಾಡಕ್ ಹೋಗ್ಬೇಡ್ರಿ. ಶಮೀರ್ ಅವರ, ನಾವ್ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಜನತೆ ನಿಮ್ ಹಿಂದೈತಿ, ನಿಮಗ್ ಸಪೋರ್ಟ್ ಮಾಡ್ತೈತಿ. ಒಂದ್ ಚಲೋ ಉಳ್ಳಿಗಡ್ಡಿ ಚೀಲದಾಗ ಕೆಟ್ಟ ಒಂದ್ ನಾಲ್ಕು ಉಳ್ಳಿಗಡ್ಡಿ ಇದ್ದ ಇದ್ದ ಇರ್ತಾವ. ಅದನ್ನ ಬಿಟ್ಟು ನೀವು ಆರಾಮಾಗಿರ್ರಿ, ಕೂಲ್ ಆಗಿರ್ರಿ, ಏನೂ ಆಗಲ್ಲ. ಇಡೀ ಕರ್ನಾಟಕ ಜನತೆ ನಿಮ್ ಸಪೋರ್ಟಿಗೆ ಐತಿ. ಆ ತರ ಚಿತ್ರಹಿಂಸೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಬರೇ ಬಿಸಿಲದ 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 ಅಂತಾವ.
有人，
ಅದ್ರಾಗ ನಮ್ ಬಿಜಾಪುರ ಆಮೇಲೆ ಕಲಬುರ್ಗಿ ಒಳಗ ಬಹಳ ಬಿಸಿಲತ್ರಿ. ನಮ್ಮಲ್ಲಿ ಬ್ಯಾಸಗಿದಿಂದ ತಣ್ಣಗ್ ತಿರ್ಗಾಡಂತ ಜಾಗಗಳು ಅದಾವ.
有人，
ಹಾ, ಯಾವಕ್ಕ? Karnataka Bank, I C I C Bank, State Bank, Bank of Baroda, Canara Bank, H D F C Bank, Union Bank, Bank of India,
有人，
Axis Bank, Central Bank. ಕೆಲವೊಂದು ಬ್ಯಾಂಕ್ನಾಗ ಎ ಸಿ ಬಂದ್ ಇರ್ತಾವ. ನೀವು ಡೋರ್ ಓಪನ್ ಮಾಡಿ ನೋಡಿ ಬರ್ಬೋದು, ನೋ ಪ್ರಾಬ್ಲಮ್.
有人。
ಇನ್ನ ಭಾಳ ಅವ್ರಿ ತಣ್ಣಗ್ ನೋಡಂತಾವು, ಅದ್ ಹುಡುಕ್ಬೇಕ್ರಿ ಅಷ್ಟೇ ಕೊರೇನಿ.
ನಿಮಗ್ ಗೊತ್ತದನ್ರಿ ಕ್ಯೂಟ್ ಇದ್ದವ್ರ ಯಾಕಟ್ ಬಿಜಿ ಇರ್ತಾರ ಅಂತ ಹೇಳಿ?
ಯಾಕೆ ಹೇಳಿ ನೋಡೋಣ.
ನಾ ಬಿಸಿ ಇದ್ದೀನಿ, ಆಮೇಲೆ ಹೇಳ್ತೀನಿ. ನಿನ್ ಮ್ಯಾಗ ನನಗ ಬಾಳ ಪ್ರೀತಿ ಅದ ಅನ್ನಕಿ ಫೆಬ್ರವರಿ ತಿಂಗಳ ಆಗತನ ಅಟ್ಟೆ ನಿಮ್ ಜೊತೆ ಇರ್ತಾಳ. ದಂಡಿಗ್ ಹಚ್ಚಾಕಿ ನಿಮ್ ಹೇಳ್ತೀನಿ ಖರೇನಿ.